ಹಾಯ್ ಹೆಲೋ ನಮಸ್ತೆ, welcome back to our channel Gavya vlogs in Kannada. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. I hope ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ನಮ್ಮ ಅತ್ತೆ ಊರಿಗೆ ಹೋದಾಗ ನಾವು ನಾನ್ ವೆಜ್ ಎಲ್ಲ ಪ್ರಿಪೇರ್ ಮಾಡಿದ್ವಿ. ಸೊ ಆ ವಿಡಿಯೋನೂ ಕೂಡ ನಾನು ಶೂಟ್ ಮಾಡಿದ್ದೆ, ನಾನು ನಿಮ್ಮ ಹತ್ರ ಶೇರ್ ಮಾಡ್ತಾಯಿದ್ದೀನಿ ನೋಡಿ. ಸೊ ಆಗಿನ ಕಾಲದಲ್ಲೆಲ್ಲ ಈ ಥರ ರೋಲಲ್ಲೇ ಮಸಾಲೆನೆಲ್ಲ ಗ್ರೈಂಡ್ ಮಾಡೋರಲ್ಲ. ಸೊ ಇವಾಗ ನಮ್ಮ ಅತ್ತೆ ಕೂಡ ಈ ಥರ ಮಾಡ್ತಿದ್ದಾರೆ. ಸೊ ಟೇಸ್ಟ್ ಅಂತೂ ರಿಯಲಿ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ನಮ್ಮ ಮಕ್ಕಳು ಕೂಡ ಟ್ರೈ ಮಾಡ್ತಿದ್ದಾರೆ ನೋಡಿ. ಫಸ್ಟು ಪಾತ್ರೆನ ಇಟ್ಕೊಂಡು ಸ್ವಲ್ಪ ಎಣ್ಣೆ ಹಾಕಿದ್ದೀವಿ. ಎಣ್ಣೆ ಬಿಸಿ ಆದಮೇಲೆ ಈ ಥರ ಈರುಳ್ಳಿನ ಹಾಕ್ಕೊಂಡು ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡಬೇಕು. ಆಮೇಲೆ ಚಿಕನ್ ಎಲ್ಲ ಹಾಕಿ ಉಪ್ಪು ಖಾರ ಅರಿಶಿನ ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಬೇಕು. ಒಂದು ಟೂ ಟು ತ್ರೀ ಮಿನಿಟ್ಸ್ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆಮೇಲೆ ನಿಮ್ಗೆ ಆವಾಗಲೇ ತೋರಿಸಿದ್ನಲ್ಲ ರೋಲಲ್ಲಿ ಮಸಾಲೆನ ಗ್ರೈಂಡ್ ಮಾಡಿರೋದು, ಆ ಮಸಾಲೆ ಪೇಸ್ಟ್ನ ಹಾಕಬೇಕು. ಆ ಮ ಆ ಮಸಾಲೆ ಪೇಸ್ಟ್ನಲ್ಲಿ ಶುಂಠಿ, ಬೆಳ್ಳುಳ್ಳಿ, ಒಣ ಕೊಬ್ಬರಿ, ಚಕ್ಕೆ, ಲವಂಗ, ಧನಿಯಾ ಪುಡಿ, ಕೊತ್ತಂಬರಿ ಹಾಗೆ ಪುದೀನ ಹಾಕ್ಬಿಟ್ಟು ಚೆನ್ನಾಗಿ ಗ್ರೈಂಡ್ ಮಾಡಿಬಿಟ್ಟು ಇದರಲ್ಲಿ ಹಾಕ್ತಿದ್ದಾರೆ. ಮಸಾಲೆ ಪೇಸ್ಟ್ ಹಾಕಿದ್ಮೇಲೆ ಟೂ ಟು ತ್ರೀ ಮಿನಿಟ್ಸ್ ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ಆಮೇಲೆ ನೀರನ್ನು ಹಾಕಬೇಕು. ಸೊ ನಮಗೆ ಎಷ್ಟು ತೆಳುವಾಗಬೇಕು ಸಾರು ಅನ್ನೋದಕ್ಕೆ ಅಷ್ಟು ನೀರು ಹಾಕ್ಬಿಟ್ಟು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿ ಉಪ್ಪು ಖಾರ ಎಲ್ಲ ಚೆಕ್ ಮಾಡಿಕೊಂಡು ಮೇಲ್ಗಡೆ ಪ್ಲೇಟ್ ಇಟ್ಟು ಚೆನ್ನಾಗಿ ಕುದಿಯೋಕ್ಕೆ ಬಿಡಬೇಕು. ನೋಡಿ ಎಷ್ಟು ಚೆನ್ನಾಗಿ ಕುದೀತಾ ಇದೆ ಅಲ್ವಾ. ಸೊ ನಮಗೆ ಲಾಸ್ಟಲ್ಲಿ ಸ್ವಲ್ಪ ಚಿಕನ್ ಮಸಾಲ ಹಾಕ್ಕೊಂಡು ಸ್ಟವ್ ಆಫ್ ಮಾಡಿಬಿಟ್ರೆ ನಮಗೆ ಚಿಕನ್ ಸಾರು ರೆಡಿ ಆಯಿತು. ಸೊ ನಾವಿಲ್ಲಿ ಬಿಸಿ ಬಿಸಿ ಮುದ್ದೆ ಜೊತೆ ತಿಂತಾ ಇದ್ದೀವಿ. ಇನ್ನು ಊಟ ಎಲ್ಲ ಆಯಿತು. ಈವ್ನಿಂಗ್ ತುಂಬ ಬೋರ್ ಆಗ್ತಿತ್ತು. ಇನ್ನು ನಮ್ಮ ಚಿಕ್ಕ ಮಾವ ಬಂದು ಗೌರ್ಮೆಂಟ್ ಸ್ಕೂಲಲ್ಲಿ ಎಚ್ ಎಮ್ ಆಗಿ ವರ್ಕ್ ಮಾಡ್ತಿದ್ದಾರೆ. ಅವರು ಮಾರ್ನಿಂಗ್ ಆ್ಯಂಡ್ ಈವ್ನಿಂಗ್ ವಾಕ್ ಹೋಗ್ತಾರೆ. ಸೊ ಅವ್ರ ಜೊತೆ ಇವಾಗ ವಾಕ್ ಬಂದ್ವಿ. ನಮ್ಮ ಚಿಕ್ಕ ಮಾವ ಔಷಧ ಕೊಡೋ ಸೊಪ್ಪೆಲ್ಲ ಜಾಸ್ತಿ ತಿಂತಿರ್ತಾರೆ. ಕೆಲವೊಂದು ಸೊಪ್ಪನ್ನ ಅವರು ಎಕ್ಸ್ಪ್ಲೇನ್ ಮಾಡ್ತಾರೆ ಕೇಳಿ.
ಟೇಸ್ಟ್.
ಓ, ಕಹಿ ಇರುತ್ತಾ ಪಲ್ಯ ಎಲ್ಲ?
ಹ್ಞೂ, ಅಲ್ಲ, ಇದ್ರ ನೀರಿರ್ತಲ್ಲ, ಭಾರಿ ಕಹಿ.
ಹ್ಞೂ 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 ಓಕೆ, ಹಿಂಗಿದೆ.
ಇದು ಸೇಗರ್ತಿ ಸೊಪ್ಪು ಅಂತೇಳಿ, ದಾಗಡಿ ಬಳ್ಳಿ ಅಂತ ಇದು.
ಹ್ಞೂ, ನರ ಸ್ಟ್ರಾಂಗ್ ಆಗಬೇಕಂದ್ರೆ.
ಹ್ಞೂ, ಇದು ನರಗಳು ನರಗಳಿದ್ದಂಗೆ ಇರ್ತಲ್ಲ, ಈಗ ನಮ್ಮ ನರಗಳಿದಾವಲ್ಲ, ನರಗಳಿದ್ದಂಗೆ ಇರ್ತದೆ.
ಹ್ಞೂ ಹ್ಞೂ ಹಾಂ ಹಾಂ ಓ ಹ್ಞೂ ಹ್ಞೂ ಹ್ಞೂ
ಇದು ಸ್ಟ್ರಾಂಗ್ ಆಗ್ಬೇಕಂತಂದ್ರೆ, ಇದು ಜ್ವರ ಬರ್ದಂಗೆ ಇರ್ಬೇಕಂದ್ರೆ ಇದು
ಓ, ಅದಾ ಹೂವೊಂದು ಹೂವು ಎಲೆ.
ಹೂವು ಎಲೆ. ಹ್ಞೂ, ಜ್ವರ ಬರೋದೇ ಇಲ್ಲೇನಿಲ್ಲ.
ಹ್ಞೂ ಓ, ಅದನ್ನೇನು ಮಾಡಬೇಕು?
ಅದನ್ನು ಸುಮ್ಮನೆ ನಾನು ಬೆಳಿಗ್ಗೆಯಿಂದ ಇಲ್ಲಿ ಹೌದು, ಅದು ಕ್ಲೀನಾಗಿ ಬ್ರಷ್ ಆದಂಗೆ ಆಗುತ್ತೆ.
ಹಾಗೆ ಉತ್ತರಾಣಿ. ಹ್ಞೂ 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 ಹುಷಾರು, ಈ ಕಡೆ ಬಾ ನೋಡಿ ಅಲ್ಲಿ.
ಇದೈತಲ್ಲ, ಬ್ರಷ್ ಮಾಡ್ಕೊಂಡು ಬ್ರಷ್ ಮಾಡ್ಬೇಕು.
ಹ್ಞೂ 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 ಹಂಗೆ. ಓಕೆ, ಹಂಗೆ.
ಎಲ್ಲ ಒಳ ವರ್ಮ್ಸ್ ಇರ್ತಾವಲ್ಲ, ಎಲ್ಲ ಬ್ಯಾಕ್ಟೀರಿಯಾ ಅವೆಲ್ಲ ಸಾಯ್ತವೆ.
ಹ್ಞೂ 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 ಇದೆಲ್ಲಂದ್ರಲ್ಲೂ ಸಿಗುತ್ತಾ?
ಹಾಂ, ಎಲ್ಲ ಸಿಗುತ್ತೆ.
ಮಸ್ತ್ ಸಿಗುತ್ತೆ.
ಹ್ಞೂ,
ಹೌದಾ?
ಹೊಲದಲ್ಲಿ ಬೇಜಾನಿದೆ.
ಒಳ್ಳೆ.
ಇಲ್ಲಿ ಒಂದು ಫೋಟೋ. ಹಾಂ, ಕೇಳು ಇನ್ನೊಂದು ಸತಿ ನೀಟಾಗಿ ಕೇಳು. ಅಂಬ ನಮ್ಮ ಮನೆಗೆ ಬರ್ತೀಯ ಅಂತ ಕೇಳು. ಹ್ಞೂ, ಏನು ಹೇಳ್ತು ಅಂಬ? ಬರ್ತೈತಂತ. ಸನ್ಸೆಟ್ ಬರ್ತಿದೆ. ಮೆಕ್ಕೆಜೋಳ.
ಸೂಪರ್ ಆಗಿದೆ, ರೆಡ್ ಕಲರ್ ಇದೆ, ಬಟ್ ಅದು ನಮಗೆ ಸ್ವಲ್ಪ ವೈಟ್ ಥರ ಕಾಣಿಸ್ತಿದೆ. ಇಲ್ಲಿ ಇಲ್ಲಿ ಗಮ್ಯ, ಗಮ್ಯ, ಗವ್ಯ, ಹಾಯ್. ಅಲ್ಲಿ ನೋಡಲ್ಲ.
ನಮ್ಮ ಮಾವ ಟೂ ಅವರ್ಸ್ ವಾಕ್ ಮಾಡ್ತೀನಿ ಅಂತ ಹೇಳಿದ್ರು. ಸೊ ಮಕ್ಕಳು ಮನೆಗೆ ಹೋಗೋಣ ಬಾಬಾ ಅಂತ ಹೇಳ್ಬಿಟ್ಟು ಹಠ ಮಾಡ್ತಿದ್ರು. ಸೊ ಅದಕ್ಕೆ ಮನೆಗೆ ಬಂದುಬಿಟ್ವಿ. ಇಲ್ಲಿ ಬಂದು ಇಲ್ಲಿ ಇದು ಸ್ಯಾಂಡ್ ಇರುತ್ತಲ್ವ, ಈ ಸ್ಯಾಂಡಲ್ಲೆಲ್ಲ ಕುತ್ಕೊಂಡು ಆಟ ಆಡ್ತೀವಿ ಅಂತ ಹೇಳಿದ್ರು. ಸೊ ಕುತ್ಕೊಳ್ಳಿ ಅಂತ ಹೇಳ್ಬಿಟ್ಟು ಇಲ್ಲೇ ಕೂರಿಸ್ಕೊಂಡು ಆಟ ಆಡಿಸ್ತಿದ್ದೀನಿ.
ಗವ್ಯ, ಗವ್ಯ, ಏನು ಮಾಡ್ತಿದ್ಯಾ? ಆಟ ಆಡ್ತಿದ್ಯಾ ನೀನು ಗಮ್ಯ? ಮಣ್ಣಲ್ಲಿ ಆಟ ಆಡ್ತಿದ್ದೀರಾ?
ಸೊ ನಾವು ಚಿಕ್ಕ ಮಕ್ಕಳಿದ್ದಾಗ ಈ ಥರ ಎಲ್ಲ ಆಟ ಆಡ್ತಿದ್ವಿ. ಸೊ ನೀವು ಕೂಡ ಆಟ ಆಡಿದ್ದೀರಾ? ನಿಮಗೂ ಕೂಡ ಮೆಮೊರೀಸ್ ಇದೆಯಾ? ಹಾಗಾದರೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ಸೊ ನಾವು ಈ ಊರಿಗೆ ಬಂದು ತ್ರೀ ಡೇಸ್ ಅಂತೂ ಕಂಪ್ಲೀಟ್ ಆಯಿತು. ಇನ್ನು ಇಲ್ಲಿಂದ ನಮ್ಮ ಅತ್ತೆ ಮನೆಗೆ ಹೋಗ್ಬಿಟ್ಟು ಅಲ್ಲಿಂದ ಬಸ್ ಹತ್ಕೊಂಡು ಬ್ಯಾಂಗ್ಳೂರಿಗೆ ಬರಬೇಕು. ಸೊ ಇಷ್ಟೇ ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಆ್ಯಂಡ್ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ ಕೂಡ ಕ್ಲಿಕ್ ಮಾಡಿ. Thank you for watching. Bye bye.